ಸಾಧ್ಯನೇ ಇಲ್ಲ ಆಂಟಿ. ಆ devil ಜೊತೆ ಒಂದೇ ಒಂದ್ ರೂಮಲ್ಲಿರು ಅಂತ ಆದ್ರೂ ಹೇಗ್ ಹೇಳ್ತೀರಾ? ನಿಮಗ್ ಗೊತ್ತಿಲ್ವಾ, ಅವರು ಮನೇಲಿದ್ದಾಗ ಭಯದಲ್ಲಿ ರೂಮಿಂದನೇ ಹೊರಗ್ ಕಾಲಿಡಲ್ಲ ನಾನು. ಹಾಗಿದ್ದಾಗ ಅವ್ರ ಜೊತೆ ರೂಮಲ್ಲಿ ಹೇಗಿರ್ಲಿ? ಇಲ್ಲ ಇಲ್ಲ, ನಾನ್ ಅಲ್ಲಿಗ್ ಹೋಗಲ್ಲ.
ಪಾರ್ಥಸಾರಥಿ ಪಕ್ಕದಲ್ಲಿ ಪೌರ್ಣಮಿ ಇನ್ನೂ ಹಾಗೆ ಕೂತಿದ್ಲು. ಆಕೆಯ ಮನಸ್ಸಲ್ಲಿ ಹಾಗೂ ಮುಖದಲ್ಲಿ ಭಯ ಕಾಣಿಸಿತ್ತು. ಹಾಗೂ ಅಲ್ಲಿಗೆ ಬಂದಿದ್ದ ಬೇರೆ ಜನರಿಗೂ ಪೌರ್ಣಮಿ ಪಾರ್ಥಸಾರಥಿ ಹೆಂಡ್ತಿಯಾಗಿ ಸಾರಥಿ ಕುಟುಂಬದ ಸೊಸೆಯಾಗಿ ಹೋಗ್ತಿರೋದನ್ನ ನಂಬೋಕೆ ಆಗ್ಲಿಲ್ಲ. ಆಗ್ಲೇ ಪಂಡಿತರು ಹೇಳ್ತಾರೆ.
ಎಲ್ಲಾ ಶಾಸ್ತ್ರಗಳು ಮುಗೀತು. ಇವಾಗ್ಲಿಂದ ನೀವಿಬ್ರು ಗಂಡ ಹೆಂಡ್ತಿ.